ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ದಮಡಿಗೊಂದು ಬಿಲ್ಲಿಗೊಂದು ಯಾರಿಗುಂಟು ಯಾರಿಗಿಲ್ಲ. ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ಎಂದು ಸತ್ಯವ ನುಡಿಯದ ನಾಲಿಗೆ, ಸುಳ್ಳನ್ನೆಂದು ಬಿಡದ ನಾಲಿಗೆ, ಅತ್ತಿಂದ ಇತ್ತ ಇತ್ತಿಂದ ಅತ್ತ ಸುತ್ತ ಹೊಳ್ಳುವ ನಾಲಿಗೆ, ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ಆಡಿದ್ದ ನುಡಿಯ ನೆನೆಯದ ನಾಲಿಗೆ, ನೋಡಿದ್ದನ ನುಡಿಯದ ನಾಲಿಗೆ, ತನ್ನವರನ್ನು ನೋಡದ ನಾಲಿಗೆ, ಪರರನಂತೂ ಬಿಡದ ನಾಲಿಗೆ, ಕಲಿಸಿದ್ದಷ್ಟೇ ಹೇಳುವ ನಾಲಿಗೆ, ಯಾರಿಗುಂಟು ಯಾರಿಗಿಲ್ಲ. ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ನಿಷ್ಠೆಯ ಅರ್ಥ ಗೊತ್ತಿರದ ನಾಲಿಗೆ, ಚೇಷ್ಟೆ ಕುಚೇಷ್ಟೆ ಅಷ್ಟಿರುವ ನಾಲಿಗೆ, ಅಜ್ಞಾನಿ ಎದುರು ಉದ್ದವಾಗುವ ನಾಲಿಗೆ, ಜಜ್ಞಾನಿ ಎದುರು ಅಡಗಿಕೊಳ್ಳುವ ನಾಲಿಗೆ, ದಮಡಿಗೊಂದು ಬಿಲ್ಲಿಗೊಂದು ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ವಾಸ್ತವನೆಂದು ಅರಿಯದ ನಾಲಿಗೆ, ಅವಾಸ್ತವವೇ ಉಸುರುವ ನಾಲಿಗೆ, ಕಡು ವಾಸ್ತವ ಕಂಡರೆ ಓಡುವ ನಾಲಿಗೆ, ಆಡಿದ್ದೆ ಆಡುವ ಕಡುಮೋಹಿ ನಾಲಿಗೆ, ಪುಂಗಿದ್ದೆ ಪುಂಗುವ ಪಂಗನಾಮ ನಾಲಿಗೆ, ಯಾರಿಗುಂಟು ಯಾರಿಗಿಲ್ಲ. ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ಬಿಡಿಗಾಸಿಗೆ ಮೈ ಚೆಲ್ಲುವ ನಾಲಿಗೆ, ಪುಡಿಗಾಸಿಗೆ ಹಾಸಿಗೆ ಏರುವ ನಾಲಿಗೆ, ಕತ್ತಿಯ ಹರಿತದ ಚರಿತ ಹೀನ ನಾಲಿಗೆ, ಚರಿತ್ರೆಯನೇ ಚಿಂದಿ ಮಾಡುವ ನಾಲಿಗೆ, ಪವಿತ್ರ ಅಪವಿತ್ರ ತಿಳಿಯದ ನಾಲಿಗೆ, ತಂತ್ರ ಕುತಂತ್ರವೇ ಮಂತ್ರ ಈ ನಾಲಿಗೆಗೆ, ಕಾಸಿಗೊಂದು ಕವಡೆಗೊಂದು ಹರಾಜಿಗಿದೆ ಈ ನಾಲಿಗೆ.
ಹಿಂದೆ ಕೊಳ್ಳಿರಿ ಕತ್ತರಿ ನಾಲಿಗೆ, ತುತ್ತೂರಿ ಊದುವ ಬಿತ್ತರಿ ನಾಲಿಗೆ, ಅಡ್ಕತ್ತರಿಯಲ್ಲೂ ಕುತ್ತಾಗದ ನಾಲಿಗೆ, ಪತರಗುಟ್ಟದ ಪತಿವ್ರತ ನಾಲಿಗೆ, ಪತ್ತನ್ನ ಕಾಣದ ಹತನವಾಗದ ಪಿತೂರಿ ನಾಲಿಗೆ, ಜಾತನ ಜತನ ಮಾಡ ಕುತನಿ ನಾಲಿಗೆ, ದಮಡಿಗೊಂದು ಬಿಲ್ಲಿಗೊಂದು, ಯಾರಿಗುಂಟು ಯಾರಿಗಿಲ್ಲ, ನಾಲಿಗೆ ಇಲ್ಲಿ ಮಾರಾಟಕ್ಕಿದೆ. ನಾಲಿಗೆ ಇಲ್ಲಿ.